ಹೋಗ್ತಾ ಇದ್ರೆ ಜನಗಳೆಲ್ಲ ನಮ್ಮನ್ನೇ ನೋಡ್
ನಾನ್ ನೋಡಿಲ್ಲ, ನಾನ್ ನೋಡಿಲ್ಲ, ನಾನ್ ನೋಡಿ.
ನೋಡ್ತಾ ಇರ್ತಾರೆ. ಏನಿಲ್ಲ,
ನೋಡು ಬಾಣದಂತೆ ನೋಟ ನೋಡು.
ನಮ್ಮ ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಕನ್ನಡದಲ್ಲಿ ಏನಂತ ಕರೀತಾರೆ ಅಂತ ಗೊತ್ತಿಲ್ಲ? Okay okay.
Women.
ಚಂದದ ಹುಡುಗಿರಲ್ಲೆಲ್ಲೂ
ನಮ್ಮ ಬೆಂಗಳೂರಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಕನ್ನಡದಲ್ಲಿ ಏನಂತ ಕರೀತಾರೆ? ಏನೋ Kannada. Okay, Bengaluru international airport Kannada
ನಾಚಿಕೆ ಬಳ್ಳಿ.
ಕನ್ನಡದಲ್ಲಿ ಏನಂತ ಕರೀತಾರೆ?
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ.
ನೋ, ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಓಕೆ, ಇನ್ನೊಂದು ಕ್ವಶನ್. ಮೇಕಪ್ ಹಾಕಿದ್ರೆ ಹುಡುಗಿರು ಚೆನ್ನಾಗಿ ಕಾಣಿಸ್ತಾರೆ, ಹುಡುಗರು ಚೆನ್ನಾಗಿ ಕಾಣಿಸ್ತಾರೆ?
Nice.
Makeup ಇಲ್ದಲೆ ಹುಡುಗರು ಚೆನ್ನಾಗಿ ಕಾಣಿಸ್ತಾರೆ, ಹುಡುಗಿರು ಚೆನ್ನಾಗಿ ಕಾಣಿಸ್ತಾರೆ? ಹುಡುಗರು. ವಾ, ಸೂಪರ್ ಸೂಪರ್. ಓಕೆ, ನಮ್ಮ ಬೆಂಗಳೂರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಕನ್ನಡದಲ್ಲಿ ಏನಂತ ಕರೀತಾರೆ? ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಕನ್ನಡದಲ್ಲಿ ಏನಂತ ಕರೀತಾರೆ? ಓಕೆ, ಮೇಕಪ್ ಇಲ್ದಲೆ ಹುಡುಗರು ಚೆನ್ನಾಗಿ ಕಾಣಿಸ್ತಾರ, ಹುಡುಗಿರು ಚೆನ್ನಾಗಿ ಕಾಣಿಸ್ತಾರ?
This point be noted, your honour.
ಒಂದ್ ರೀಸನ್ ಹೇಳ್ಬೇಕಂದ್ರೆ ಯಾವ ತರ ಹೇಳ್ತೀರಾ? ಹುಡುಗರೇ ಚೆನ್ನಾಗಿ ಕಾಣ್ತಾರೆ, ಹುಡುಗಿರು ಚೆನ್ನಾಗಿ ಕಾಣ್ತಾರ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹೌದಾ, ಸಕ್ಕತ್ತಾಗಿ ಹೇಳಿದ್ರು.
ಬಂಗಾರ ಮೌನ ಅಲಂಕಾರ.
ಕನ್ನಡ ಕಲಿತೀನಿ ಹೇಳಿ, ಕನ್ನಡ ಕಲಿತೀನಿ ಅಂತ ಬೇಕು ಬೇಕು.
ಅವ್ವ ಕಣು ನಮ್ ಜೀವ ಕಣು.
ಹುಡುಗರು ಚೆನ್ನಾಗಿ ಕಾಣಿಸ್ತಾರ, ಹುಡುಗಿರು ಚೆನ್ನಾಗಿ ಕಾಣಿಸ್ತಾರ? ಗೊತ್ತಿಲ್ವಾ?
ನನಗ್ ಗೊತ್ತಿದೆ ಅಂತ ಗೊತ್ತಿರೋನ್ಗೆ ಏನು ಗೊತ್ತಿರಲ್ಲ, ತನಗ್ ಗೊತ್ತಿಲ್ಲ ಅಂತ ಗೊತ್ತಿರೋನ್ಗೆಲ್ಲ ಗೊತ್ತಿರುತ್ತೆ.
ಆನಂದ ಪರಮ.
ಧಾರವಾಡದ ಹುಡುಗಿ ಮನಸ ಕದ್ದ ತುಡುಗಿ.
ನಾನು ಕನ್ನಡ ಕಲಿತೀನಿ. ಜೋರ್ಸೆ ಬೋಲೋ. ನಾನು ಕನ್ನಡ ಕಲಿತೀನಿ. ಜೋರ್ಸೆ ಬೋಲೋ. ನಾನು ಕನ್ನಡ ಕಲಿತೀನಿ.
ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡ
ಕಲೀಲೇಬೇಕು. ಬೆಂಗಳೂರು ಬಂದ ಮೇಲೆ ಕಲೀಲೇ ಕಲೀಲೇಬೇಕು. ಏನಿಲ್ಲ ಬ್ರೋ, ಬೆಂಗಳೂರ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನ ಕನ್ನಡದಲ್ಲಿ ಏನಂತ ಕರೀತಾರೆ? Super bro, super. ಇನ್ನೊಂದು ಕ್ವಶನ್ ಬ್ರೋ, ಮೇಕಪ್ ಇಲ್ದಲೆ ಹುಡುಗರು ಚೆನ್ನಾಗಿ ಕಾಣಿಸ್ತಾರ, ಹುಡುಗಿರು ಚೆನ್ನಾಗಿ ಕಾಣಿಸ್ತಾರ? ಹುಡುಗರು. ಬೈ ಬರ್ತಿಂದ
ನೋಡು, ಬಾಣದಂತೆ ನೋಟ ನೋಡು.
ಹೆಣ್ಣಿಗೂ ಹಾಳು ಎಣ್ಣೆಗೂ ಏನು ಸಂಬಂಧ?
ಬನ್ನಿ, ಹಂಗೆ ಮುಂದೆ ಹೋಗೋಣ. ಸಿಕ್ಕಾಪಟ್ಟೆ ಜನ, ಸಿಕ್ಕಾಪಟ್ಟೆ ಜನಗಳು ಬರ್ತಾ ಇದ್ದಾರೆ.
ಲೈಟು ಅದು ಮರ್ಕ್ಯೂರಿಗಿಂತ ಬ್ರೈಟ್.
ನಮಗೂ ವಿಡಿಯೋ ಮಾಡಿ ಮಾಡಿ ಕೈಯೆಲ್ಲ ಸುಸ್ತಾಗೋಯ್ತು. ಆದರೆ ಇವಾಗ ಕೂತ್ಕೊಂಡಿಲ್ಲ ಅಂತ ಒಂದು ಹೇಳ್ತೀನಿ. ಈ ವಿಡಿಯೋದಲ್ಲಿ ಯಾರು
ಏ ಮಂಜುನಾಥ
ಯಾರಿಗಾದ್ರೂ ಬೇಜಾರಾಗಿದ್ರೆ ಸಾರಿ ಅಂತ ಕೇಳ್ತೀನಿ. ಯಾಕೆಂದರೆ ವಿಡಿಯೋ ಮಾಡಿರೋದು ನಾನೇ ಅಲ್ವಾ, ಅದಕ್ಕೆ ನಾನು ಸಾರಿ ನಾನೇ ಕೇಳ್ತೀನಿ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ನನಗಿದ್ರ ಒಂಥರ ಸಂತೋಷ.